ಬೆಂಗಳೂರಿನ ಗಾಯನ ಸಮಾಜದಲ್ಲಿ ನಡೆದ ರಾಜ್ಯ ಒಕ್ಕಲಿಗರ ಸಂಘದ ಸಭೆಯಲ್ಲಿ ಸಂಘದ ಅಧ್ಯಕ್ಷರು ಮತ್ತು ಹದಿನಾಲ್ಕು ನಿರ್ದೇಶಕರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಸಚಿವರಾದ ರಾಮಲಿಂಗಾರೆಡ್ಡಿ, ಕೃಷ್ಣ ಬೈರೇಗೌಡ, ಎಂಸಿ ಸುಧಾಕರ್, ಶಾಸಕರಾದ ಪ್ರಿಯಾ ಕೃಷ್ಣ, ಎಂ ಕೃಷ್ಣಪ್ಪ ಪಾಲ್ಗೊಂಡು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯಾರೆಡ್ಡಿ ಅವರಿಗೆ ಒಮ್ಮತದ ಬೆಂಬಲ ಸೂಚಿಸಲಾಯಿತು. ಇದೇ ಸಮಯದಲ್ಲಿ ಮಾತನಾಡಿದ ಡಿಕೆ ಶಿವಕುಮಾರ್ ಅವರು,
ಅದಕ್ಕೆ ನಾನು ನಿಮ್ಗೆ ಹೇಳೋದಿಷ್ಟೇ, ಒಂದು ಹೆಣ್ಮಗಳನ್ನ ರಾಮಲಿಂಗಾರೆಡ್ಡಿ ಎಲ್ಲ ನಿಲ್ಲಿಸಿದ್ದು, ಡಿ ಕೆ ಶಿವಕುಮಾರ್ ನಿಲ್ಲಿಸಿದ್ದು, ಈಗ ತಲೆ ಇಟ್ಕೊಳ್ಳಿ. ರಾಮಲಿಂಗಾರೆಡ್ಡಿ ಕ್ಯಾಂಡಿಡೇಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ರಾಮಲಿಂಗಾರೆಡ್ಡಿ ನನ್ನ ಮಗಳನ್ನ ಮೋಸ ಮಾಡೋರೆ, ಮೋಸ ಮಾಡಿದಂತೂ ನಿಜ. ಓಟಲ್ಲಿ ಗೆದ್ದಿದ್ದವ್ರನ್ನ ತಿರ್ಗಾ ರಿವರ್ಸ್ ಬರ್ತಿ ಅವನು ಯಾವ ಆಫೀಸರು ಅದನ್ನು ಬಂದು ಹೇಳ್ಬಿಟ್ಟು ಹೋದ. ಎಲ್ಲ ಎಲೆಕ್ಷನ್ ಟೈಮು ಆದ್ರೂ ತಿರ್ಗಾ ಕೋರ್ಟ್ ಹೋಗ್ತಾರೆ, ಸುಪ್ರೀಂ ಕೋರ್ಟು. ಒಂದು ಹೆಣ್ಣು ಓಡಾಡ್ತಾ ಇದ್ದಾರೆ ಪಾಪ, ಒಳ್ಳೆ ಕೆಲಸ ಇರ್ತದೆ, ನಾವು ಸಹಾಯ ಮಾಡಬೇಕು ಅಂತ ನಾನು ನಿಲ್ಲಿಸ್ಬೇಕು ಈ ಒಳಗೆ ಅಂತ ಅಂದ್ಬಿಟ್ಟು ನನ್ನ ಮಗಳನ್ನ ಹೆಂಗೆ ಟ್ರೀಟ್ ಮಾಡ್ತಾ ಇದ್ದೀನಿ ಇವತ್ತು ಅವಳಿಗೆ ನಾನು ಸುರೇಶ್ ಮೊದಲಿಂದನೂ ಕೂಡ ಅವಳಿಗೆ ಬೆಂಬಲವಾಗಿ ಮಾಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ನಾವೇನು ವಿದ್ಯಾವಂತ ನಿಲ್ಲಿಸಿದ್ವಿ. ನನ್ನ ಗೌರ್ಮೆಂಟ್ ಅಂತ ಏನು ತೆಗಿಯೋಕ್ಕಾಗಲ್ಲ, ತಕ್ಷಣಕ್ಕೆ ಏನಿದೆ ಮಡಕೆ ಕೆಟ್ಟೋಯ್ತಾ? ಎಲೆಕ್ಷನ್ ಆದ ತಕ್ಷಣ ಸರ್ಕಾರ ಹೊಂಟೋಯ್ತು, ಬಿಸಾಕ್ಬಿಡ್ತೀನಿ ಅಂದ ತಕ್ಷಣ ಏನು ಮಡಕೆ ಇನ್ನ ನಮ್ಮ ಹಳ್ಳಿ ಮಡಕೆ ಕೆಟ್ಟೋಯ್ತಾ? ಇದು ಮಡಕೆ ಅಲ್ಲ, ಇದು ನೂರ ಮೂವತ್ತಾರು ಜನ ಇದ್ದೀವಿ. ಮನ್ಸು ಮಾಡಿದ್ರೆ ನಾವೇ ಅಲ್ಲೇ ಜನ ತೆಗಿಬೇಕು ಅನ್ನೋದು ಗೊತ್ತು, ನಾವು ಅದನ್ನು ಮಾಡೋದು ಬೇಡ ಅಂತ ನಾವು ಸುಮ್ಮನೆ ಇದ್ದೀವಿ. ಇವತ್ತು ಒಂದು ಹೆಣ್ಮಗಳನ್ನ ನಮ್ಮ ಸಮಾಜ ರೆಡ್ಡಿ ನಾವೆಲ್ಲ ಒಂದೇ, ತಿರ್ಗಾ ಎಲ್ಲ ಒಂದೇ, ಬಂಟ್ರು ನಾವೆಲ್ಲ ಒಂದೇ, ಎಲ್ಲ ಒಕ್ಕಲಿಗರು ಸೇರ್ತಾ ಇದ್ದೀವಿ. ನಾವು ದೇವರಿದ್ದಾರೆ, ಜನ ಇದ್ದಾರೆ, ಸರ್ವಿಸ್ ಮಾಡಿದ್ದಾನೆ, ಆ ಹೆಣನ ಓದ್ತಾನೆ, ಪಲ್ಲಕ್ಕಿನ ಓದ್ತಾನೆ ಜನಕ್ಕೆ. ಜನ ತೀರ್ಮಾನ ಮಾಡ್ತಾರೆ. ಸರ್ವೆ ಮಾಡಿಸಿದ್ವಿ ನಾನು, ಹನ್ನೆರಡು ಹದಿಮೂರು ಪರ್ಸೆಂಟ್ ಹದಿನಾಲ್ಕು ಪರ್ಸೆಂಟ್ ಡಿಫ್ರೆನ್ಸ್ ಇದೆ, ಏನು ತೊಂದರೆ ಏನಿಲ್ಲ, ಆಯ್ತಾ? ಅಷ್ಟೇ ನಾನು ನಿಮ್ಗೆ ಹೇಳೋದು. ದಯವಿಟ್ಟು ನಮ್ಮ ಹೆಣ್ಮಗಳಿಗೆ, ನನ್ನ ಮಗಳಿಗೆ ನೀವು ಸಹಾಯ ಮಾಡಬೇಕು ಅಂತೇಳಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.